ನನಗೆ ಇನ್ನೇ ಇತ್ತು ಕ್ಲಿಪ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಸಿಮಾ ಅಂತ ಇತ್ತಲ್ಲ ಬಿಟ್ಟಾಗ ನಂಗೆ ಅನಿಸ್ತಾ ಇತ್ತು ಎಂತೆ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಬಂದಿದ್ದಾರೆ ಯಾಕೆ ಈ ಕ್ಲಿಪ್ಸ್ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾನು ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನು ನಾನ್ ನಪದೃಷ್ಟ ಕಲಾವಿದ ಅನ್ಸುತ್ತೆ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನ್ಮಾ ನೋಡಿದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದ ಅವಕಾಶ ಸಿಕ್ಕಿದ್ರು ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಬೇಗ ಬರ್ತಾರೆ ನಾನು ನೋಡ್ತೇನೆ ಸಿನಿಮಾ ನೋಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರಕಾಶ್ ಥ್ಯಾಂಕ್ ಯು ಕನ್ಕರಾಜ್ ಸರ್ ನಾನು ಮರೆಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ಪರಿಚಯ ಮಾಡಿಸ್ಕೊಂಡು ಥ್ಯಾಂಕ್ಸ್ ಸರ್ ನನ್ನ ಕೊನೆ ತನಕ ನಿಮ್ಮ ಮಗನ ತನಕ ಇದ್ದು ಅದು ಏನೇ ಇದ್ರು ನಾನು ನಿಮ್ಮ ಜೊತೆ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ ಶೇರು ಲೈಕ್ ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ನ ಮೀಡಿಯಾ ಮುಂದೆ ಅದನ್ನ ಇದು ಮಾಡೋದು ಇಲ್ಲ ನನ್ ಬಂತು ಅಷ್ಟೇ ಸಾರಿ ಯುಟೂಬ್ ಬಂದ್ ಸಿನಿಮಾ ನೋಡಿ ನಮ್ ಬಾಲ್ಸ್ ಹೇಳಿರೋದು ಇಷ್ಟೇ ಸ್ಟಾಪ್ ಬೈದಿ ಇದನ್ನ ನಂಬ್ಕೊಂಡು ನನ್ನಿಂದ ಹಿಡಿದು ಪೋಸ್ಟ್ ಅನ್ಸಿ ಥಿಯೇಟರ್ ಪಾಪ್ಕಾರ್ನ್ ಮಾಡೋವರೆಗೂ ಇದನ್ನ ನಮ್ಕೊಂಡೇ ಬದುಕ್ತಾ ಇದೀವಿ ನಮ್ಮ ಹೋಟೆಲ್ ದೈವಿತು ಒಡಿಗಳಲ್ಲಿ ನಾವು ಸಂತೋಷ ಸಂತೋಷಪಡಿಸಕ್ಕೆ ಕೆಲಸ ಮಾಡೋದು ಅದನ್ನ ಕೊನೆ ತನಕಾನೂ ಮಾಡ್ತೀವಿ ಥ್ಯಾಂಕ್ಸ್ ನೀವೆಂದಷ್ಟು ಅದಿಗಿಂತ ಕೋರೆ ನಿಮ್ಮ ಪ್ರತಿಭೆ ತಿಕ್ಕಂತ ಗೌರವ ಇದೆ ಯು ರಿಸರ್ವ್ ಇಟ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಎಲ್ಲ ಒಳ್ಳೆಯದಾಗಿ ಆಗಲಿ ಅಂತ ಹೇಳ್ತೀಕೊಂಡ್ರೆ ಥ್ಯಾಂಕ್ ಯು ಸೋನಿ ಮಾಂ ಥ್ಯಾಂಕ್ ಯು ರಜನ್ ಸೀಕ ಥ್ಯಾಂಕ್ ಯು ಹುಲಿ ಥ್ಯಾಂಕ್ ಯು ಆಲ್ಸೋ ಥ್ಯಾಂಕ್ ಯು ಮ್ಯಾಮ್ ಆನ್ ದಿ ಮೂಜನ ಮ님ಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಂದರಗೂ ಪಾಪ ಸರ್ರು ನನ್ನ ನೋಡಿದ ತಕ್ಷಣ ಮ್ಯಾಮ್ ಹತ್ರ ಒಂದು ಮ್ಯಾಮ್ ಹತ್ರ ಹೋಗಿ ಮ್ಯಾಮ್ ನಾನು ನೋಡಿದ ತಕ್ಷಣ ಮಾಡ್ತೀರಾ ಓಕೆ ಟ್ಯಾಂಕ್ ಮಾಡಿ ಅಂತ ಪ್ರಶ್ನೆ ಕೇಳಿದರೆ ಆಡಿಷನ್ ಮೀಟೀಸಲ್ಲ ಅನ್ಕೊಂಡಿದ್ದೆ ನಾನು ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯ ಈಗ ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರಲಿಲ್ಲ ನಾನು ತ್ಯಾಂಕ್ಸ್ ಗುಡೀ ಇಕ್ ಸ್ಮೈ ಮಾಡಿದ ಹಾಂ ಸ್ವಲ್ಪ ಹಾಂ ಹಾಂ ಆಯಿತು ಈಟು ಯು ಯು ನನಗಿನ್ನ ಅನಿಸ್ತಾ ಇತ್ತು ಕ್ಲಿಪ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಅನ್ತಾ ಇತ್ತಲ್ಲ ಅದ್ ಬಿಟ್ಟಾಗ ನಂಗೆ ಅನಿಸ್ತಾ ಇತ್ತು ಎಂತೆಂತ ಕೆಟ್ಟ ಸಂದರ್ಭಕ್ಕೆ ಅಶ್ವಿ ದೇವ ತಿಂಗಳು ಅಸ್ತು ಅಂದಿದ್ದಾರೆ ಯಾಕೆ ಈ ಕ್ಲಿಪ್ಸ್ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾಡಿನ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕೂತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನು ನಟೋದು ಇಷ್ಟ ಕಲರ್ ಇದೆ ಅನ್ಸುತ್ತೆ ಇಷ್ಟ ತನಕ ಅವ್ರ ಜೊತೆ ಸಿನಿಮಾ ಮಾಡೋದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದ ಅವಕಾಶ ಸಿಕ್ಕಿನ ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಅದೇ ನಾನು ಹೋಗ್ತೀನಿ ಸಿನಿಮಾ ನೋಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರಕಾಶ್ ಥ್ಯಾಂಕ್ ಯು ಕನಕರಾಜ್ ಸರ್ ನಾನು ಮರೆಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ನಿಮ್ಮ ಪರಿಚಯ ಮಾಡಿಸ್ಕೊಟ್ಟು ಸರ್ ನನ್ ಕೊನೆ ತನಕ ನಿಮ್ಮ ಮಗನ್ ತರ ಇದ್ದು ಅದು ಏನೇ ಇದ್ರು ನಾನು ನಿಮ್ ಜೊತೆ ನಿಮ್ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ ಶೇರು ಲೈಕ್ ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ ನನ್ ಮೀಡಿಯಾ ಮುಂದೆ ಆ ತರ ಇದ್ ಮಾಡೋದು ಇಲ್ಲ ನನ್ ಬಂತು ಅಷ್ಟೇ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಥಿಯೇಟರ್ ಬಂದ್ ಸಿನಿಮಾ ನೋಡಿ ನಮ್ಮ ಬಾಲ್ಸ್ ಹೇಳಿರೋದು ಇಷ್ಟೇ ಸ್ಟಾಪ್ ಬೈ ದೇಸಿ ಇದು ನಂಬ್ಕೊಂಡು ನನ್ನಿಂದ ಹೇಳುದು ಪೋಸ್ಟರ್ ಅಂಟಿಸಿ ಥಿಯೇಟರ್ ಪಾಪ್ಕಾರ್ನ್ ಮಾಡೋವರೆಗೂ ಇದನ್ನ ನಂಬ್ಕೊಂಡೆ ಬದುಕ್ತಾ ಇದೀವಿ ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ನಾವು ನಿಮ್ಮನ್ನ ಸಂತೋಷ ಪಡ್ಸಕ್ಕೆ ಕೆಲಸ ಮಾಡೋದು ಅದನ್ನ ಕೊನೆ ತನಕನು ಮಾಡ್ತೀವಿ ಥ್ಯಾಂಕ್ಸ್ ನಿಮ್ಮ ಪ್ರತಿಭೆಗೆ ಸಿಕ್ಕಂತಹ ಗೌರವ ಇದು ಯು ಇಟ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಎಲ್ಲ ಒಳ್ಳೆಯದಾಗಿ